ಅಲ್ಲ, ಎಂಟು ಗಂಟೆ ಬಸ್ಸಿಗೆ ಹೋಗಮಂತ ಹೇಳ, ಒಬ್ಬಕಿನೂ ಕಾಣಲ್ಲ ಲೀನಾ. ಕಲ್ಲೊಂದು ಮನೆ ಮುಂದೆ ಬರ್ತೀನಿ ಅಂತ ಹೇಳ, ಎಲ್ಲರೂ ಬರ್ತೀನಿ ಅಂತ ಹೇಳಾರ, ಯಾವಕಿನೂ ಕಾಣ ಕಾಣಲ್ಲ. ಈಕಿ ಕಲ್ಲವರ ಎಲ್ಲಿ ಹೋಗಳ? ಯವ್ವ, ಕಲ್ಲವ ಕಲ್ಲವ
ಯಾರದು? ಅಯ್ಯ ಶಾಂತವ, ನೀ ಅನು? ಏನ ಶಾಂತವ, ಹೆಂಗ್ ರೆಡಿ ಆಗಿಲ್ಲ?
ಅಯ್ಯ ಯಾಕ ಏನು ಭಾಳ ರೆಡಿ ಆಗಿ ನಾನು? ಅಲ್ಲ, ಮದುವೆ ಹೋಗ್ಲಕತ್ತಿ ಇಟ್ಟ ರೆಡಿ ಆಗ್ಬಾರ್ದನು? ದಿನ ಅದೇ ಇದ್ದಿದ್ದೆಪ್ಪ ಮನ್ಯಾಗ. ಮನ್ಯಾಗ ಇದ್ದಾಗ ಏನು ರೆಡಿ ಆಗ್ತೀವಿ? ಎಲ್ಲರೂ ಹೋಗೋಕೆ ರೆಡಿ ಆಗ್ಬೇಕವ. ಹ್ಮ್ ಮತ್ತ ನೀವು ಸೀರೆ ಉಟ್ಕೊಂಡಿಯಲ್ಲ, ಮತ್ತೆ ಚಂದಂದೆ ಮತ್ತ.
ಅಯ್ಯ ಬಿಡವಾ, ನಿನ್ನೊಟ್ಟೇನಾಗಿಲ್ಲ ಬಿಡು ನಾ ಏನು. ಹ್ಞೂ ಮತ್ತೆ ಹಂಗೆ ಹಂಗೆ ಉಟ್ಕೊಂಡು ನೋಡುವ. ಸೀರೆ ಚಂದದಿಲ್ಲ?
ಏ ಚಂದದ ಬಿಡ ನೀನು, ಭಾಳ ಚಂದದ. ಹ್ಞೂ ಎಲ್ಲೇವ ಇವ್ ಇವರೆಲ್ಲರೂ ಮುಟ್ಟಕ್ಲಾಡರೇನೋ, ಒಬ್ಬಕಿನೂ ಬಂದೇ ಇಲ್ಲ ಅಲ್ಲಿನ.
ಅಯ್ಯ ಬರ್ತಾರೆ ತಗೋ, ನಾವು ಬಸ್ ಸ್ಟಾಪ್ ಹೋಗಮಂತ, ಅಲ್ಲೇ ಬರ್ತೀವ ತಂದಾರ ಅವರು ಹೊಸ ಮಂದಿ. ನಡಿ, ನಾನು ಕೀಲಿ ಹಾಕ್ತೀನಿ, ಮನೆ ಕೀಲಿ ಹಾಕ್ತೀನಿ, ಬಸ್ ಸ್ಟಾಪಿಗೆ ಹೋಗಮಂತ. ಮತ್ತೆ ಆಧಾರ್ ಕಾರ್ಡ್ ಇಟ್ಕೊಂಡು ಇಲ್ಲ?
ಅಯ್ಯವ್ವ ಇಟ್ಕೊಂಡಿನ್ವ ಇವ, ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ಹೆಂಗ? ಮತ್ತೆ ಕಂಡಕ್ಟರ್ ಬಸ್ನ ಸತಿ ಏರ್ಸಲ್ಲ. ಹ್ಞೂ ಇಟ್ಕೊಂಡಿನಿ. ಹ್ಞೂ ಹಾಕಿ ಕೀಲಿ ಹಾಕಿ ಹೋಗಮ್ ಜಲ್ದಿ. ಇಲ್ಲ ಯಾಕಲ್ಲವ, ಬಸ್ ಸ್ಟಾಪಿಗೆ ಬರ್ತಾರ ಅಂತ ಹೇಳಿ ಏನೋ ಒಬ್ಬಕಿನೂ ಬಂದೇ ಇಲ್ಲ ಬಸ್ ಸ್ಟಾಪಿಗೆ, ತಿರುಗಿ ನಾವೇ ಬಂದ್ವಿ.
ಏ ಬರ್ತಾ ತಡಿ, ನಿನಗರ ಎಲ್ಲ ಅವಸರವ. ಹ್ಞೂ ನಿನಗ ಯಾವಾಗ ಹೋಲ್ ಅಂತ ಅನ್ಸ್ಬಿಟ್ಟದ ಅನಿಸ್ತದ. ಹ್ಞೂ ಮತ್ತೆ ಚಂದ ರೆಡಿನೂ ಆಗಿ ಬಂದಿದಿ ಮತ್ತೆ.
ಏ ಬಿಡಾಕಲ್ಲವ, ಏನ್ ನೀ ಯಾವಾಗ ಹಿಡಿದು ಚಂದ ಕಾಣಕತ್ತೀನಿ ಚಂದ ಕಾಣಕತ್ತಿ ಅಂತ ಹೇಳತ್ತೀವ, ಅಟ್ ಚಂದ ಕಾಣತ್ತೀನಿ ನಾನು? ಹಾ
ಅಯ್ಯವ್ವ ಶಾಂತವ, ನಾ ಏನು ಹೇಳ ನೀನ? ನೀಗ ಇವತ್ತು ಸಂಜೆ ಸಂಜೆಗೆ ಹೋಗೋಣ, ಅದ್ರ ತೆಗೆಸ್ಕೊಂಡು ನೋಡುವ ಯವ್ವ, ಅಟ್ಟು ಚಂದ ಕಾಣಕತ್ತಿದ್ ಗೊತ್ತದ ನೀನು? ಬೇಕಾದ್ರೆ ನೋಡಿ ಇವಾಗ ಸವಿತಾ ಲ ಮತ್ತು ಲತಾ ಅವರೆಲ್ಲರೂ ಬಂದ್ಮೇಲೆ ಹೇಳಿಕಂದ್ರೆ ಕೇಳ ಮತ್ತ ನೀ.
ಏನೋ ಬಿಡವ, ನೀನೇ ಏನಾತಿದ್ ನೋಡುವ, ಚಂದ ಕಾಣಕತ್ತೀನಿ ಅಂತ ಹೇಳಿ ನೋಡಮ್ ತಗೋ.
ಆತು ಬಿಡುವ, ಹ್ಞೂ ಬರ್ತಾನೆ ಕುಂದ್ರ ಮತ್ತೆ ಬಾ, ಮತ್ತೆ ಏನು ಮಾಡೋದ? ಏ ಯವ್ವ ಸವಿತಾ, ಇದು ನೀನಾ?
ಹ್ಞೂ ನಾನೇ ನಾನೇ ಏನಿ. ಯಾಕ ಡ್ರೆಸ್ ಚಂದ ಕಾಣಲಾಗತ್ತೇನು?
ಏ ನೀನು ಕೋಡಿ, ಎಷ್ಟು ಸಣ್ಣಗೆ ಕಾಣಕತ್ತೇವ. ಅಲ್ಲ, ಚಂದಾಗಿ ಸೀರೆ ಉಟ್ಕೊಂಡ್ ಬರೋದ್ ಬಿಟ್ಟು ಇದೇ ನಾನೇನು ಡ್ರೆಸ್ ಹಾಕೊಂಡ್ ಬಂದಿಯಲ್ಲ?
ಅಯ್ಯ ಬಿಡವ, ಈ ಶೆಕಿನಾಗ ಎಲ್ಲಿ ಸೀರೆ ಉಟ್ಕೊಂಡ್ ಬರೋದು, ಅದಕ್ಕ ಸುಮ್ಮ ಡ್ರೆಸ್ ಹಾಕೊಂಡ್ ಬಂದವ. ಅದೇ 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 ಶಾಂತಂದು ಅಕ್ಕ, ಕ್ಯಾ ಗೇಮ. ಅಲ್ಲ, ನೀವು ಎಷ್ಟು ಚಂದ ಕಾಣ್ತಾ ಇದ್ದೀರಿ ಗೊತ್ತಾ? ಏ ಬಾನಿ ಸುಮ್ಮನಿರ, ಸುಮ್ಮನೆ ಹೇಳ್ತೀನಿ ಏನಾರ ಏನಾರ. ಆ, ಅಲ್ಲ, ನಾ ಏನ್ ಅಂತ ಬರೀ ಚಂದ ಕಾಣಕತ್ತೀನಿ ಸವಿತಾ ನೋಡಲ್ಲಿ ಎಂತ ಚಂದ ಡ್ರೆಸ್ ಹಾಕೊಂಬಂದಾಳ, ಆಕಿನ್ಕಿಂತ ಚಂದ ಕಾಣತ್ತೀನಿ ಏ ಶಾಂತಂದು ಅಕ್ಕ, ನೀವು ಭಾರಿ ಕುಬ್ಸೂರತ್ಗೆ ಕಾಣ್ತಾ ಇದ್ದೀರಾ. ಹ್ಮ್ ಇವತ್ತು ಸಂಜೆಗೆ ಹೋಗಿ ನಜರ್ಗೆ ತೆಗೆಸ್ಕೊರಿ ನೀವು, ಇಲ್ಲ ಅಂದ್ರೆ ನಿಮ್ದಕ್ಕೆ ಜ್ವರಗೆ ಬಂದ್ಬಿಡ್ತೈತೆ ನೋಡಿ ನಾಳೆ. ಹ್ಮ್ ಅಷ್ಟು ಚಂದಾಗೆ ಕಾಣ್ತಾ ಇದ್ದೀರಾ ಗೊತ್ತಾ? ಸವಿತಾದು ಬೇರೆ, ನೀವು ಬೇರೆ. ಸವಿತಾದು ಚಂದ ಕಾಣ್ತೈತೆ, ಆದ್ರೆ ನೀವು ಅವ್ರಿಗಿಂತ ಚಂದ ಕಾಣಿಸ್ತಾ ಇದ್ದೀರಾ. ಹ್ಮ್ ಹೌದಾ shanthakka, ಚಂದ ಕಾಣಕತ್ತಿ ನೋಡುವ. ಹ್ಮ್ ಭಾರಿ ಚಂದ ಕಾಣತ್ತಿ ಬಿಡುವ ಅಗ್ದಿ. ಏನು ಹೊಸ ಸ್ಟೈಲ್ ಮಾಡ್ಬಿಟ್ಟಿಯವ ಇವತ್ತ. ಅಯ್ಯ ನಾ ಬ್ಯಾಡ ಬೇಡನ್ನೇ ನಿಮ್ಮ ನಮ್ಮ ಪಾರ್ಗಳವಲ್ಲ ಕೇಳ್ತವನು. ಅಯ್ಯ ಯಾವಾಗಾರ ಮದ್ವಿಗೆ ಹೋತಿ ಚಂದಾಗಿ ಹೋಗತ್ತೆ ಹೇಳಿ ನಾ ಹಿಂಗೆ ತಯಾರು ಮಾಡಿ ಕಳ್ಸ್ಯಾರ ನೋಡುವ.
ಹ್ಞೂ ಆತ್ ಬಿಡ್ವಾ, ಇಲ್ಲ ಬಿಡ್ರಿ. ಎಲ್ಲಿ ಲತಾ ಬರ್ಲಿಲ್ಲಲ್ವಾ?
ಅಯ್ಯ ಆಕಿ ಸೀದಾ ಅಲ್ಲೇ ಬರ್ತಾ ನಡಿ, ನಾವು ಬಸ್ಸಿಗೆ ಕೂತ್ ಹೋಗಮ್ರತ್ತ, ಆಕಿ ಅಲ್ಲೇ ಬರ್ತೀನಿ ಅಂತಂದ ಬರ್ತಾ ಆಕಿ. ಹ್ಮ್ ಅಂಗಡಿಗೆ ಹೋಗಮ್ರತ್ತ, ಅದ್ಯಾವ್ದೋ ಅಂಗಡಿ ಹೇಳ ಮಾರ್ಕೆಟ್ನಾಗ, ಮತ್ತೆ ಪ್ಯಾಂಟ್ ಹೋಗ್ಬೇಕಲ್ಲ ಅದಕ್ಕ. ಹ್ಮ್ ಆತ್ ತೋರ್ವಾ, ನಡ್ರಿ ಜಲ್ದಿ ಜಲ್ದಿ ಹೋಗಂ, ಬಸ್ ಬಂತು ನಡ್ರಿ ಏರಮ್. ಅಣ್ಣಾರ, ಒಂದು ಫ್ಯಾನ್ ಬೇಕಾಗಿತ್ರಿ, ಜಂತಿಗಾಕ ಫ್ಯಾನು ಬೇಕಾಗಿತ್ರಿ. ಜರ ಚಲೋ ಕಂಪ್ನಿ ಇದ್ರೆ ಕೊಡ್ರಿ ಒಂದು.
ಆಯ್ತು ತೋರಕ್ಕರ ಬರ್ರಿ, ಯಾವಾಗ ಬೇಕಾದ್ರೆ ಕೊಡ್ತೀವಿ. ಜಂತಿಗೆ ಹಾಕವನವರಿ, ತಳಗಿಡವನವರಿ, ಸ್ಟ್ಯಾಂಡ್ ಉದ್ದು ಮಾಡವರಿ, ಗಿಡ್ಡ ಮಾಡವರಿ, ನಿಮಗೆ ಎಂತ ಬೇಕಂತ ಕೊಡ್ತೀವಿ ನೋಡ್ರಿ. ಹಾಂ, ಮತ್ತೆ ಕಂಪ್ನಿ ಯಾವ್ದು ಕೊಡಂದ್ರಿ?
ಅಯ್ಯ ಅಣ್ಣಾರ, ಯಾವ್ದಾರ ಒಂದು ಕೊಡ್ರಿ, ಅದ್ರಾಗ ಏನದ, ಎಲ್ಲ ಕಂಪ್ನಿ ಚಲೋನೇ ಇರ್ತದ ತಗೋರಿ. ಆ ಕಂಪ್ನಿ ಈ ಕಂಪ್ನಿ ಏನಿಲ್ರಿ, ಜರ ನೋಡ್ಕೆ ಕೊಡ್ರಿ, ಚಲೋ ಇದ್ದಿದ್ ನೋಡ್ ಕೊಡ್ರಿ.
ಹೌದ್ರಿ, ಆಯ್ತು ಹೇಳ್ರಿ, ಕೊಡ್ತೀನಂತ್ರಿ. ಮತ್ತೆ ಎಷ್ಟು ಕೊಡ್ಬೇಕ್ರಿ ಫ್ಯಾನ? ಒಂದು ನಾಲ್ಕು ಸಾವಿರ ಐದು ಸಾವಿರ ಇದ್ರೆ ನಡೀತದ್ರಿ?
ಏಪ್ಪ ನೀನಪ್ಪ ನಾಲ್ಕು ಸಾವಿರ ಐದು ಸಾವಿರ ಅನ್ನಕತ್ತಿಯಲ್ಲ, ಅಟ್ಟೆಲ್ಲ ಏನು ಬೇಡಪ್ಪ, ಅಟ್ಟ ಒಂದು ಮೂರು ಸಾವಿರ ಹಂಗಿದ್ದು ತೋರಿಸು. ಹ್ಞೂ, ನಾವೆಲ್ಲಿ ಹೋಗಮಯಪ್ಪ ನಾಲ್ಕು ಸಾವಿರ ಐದು ಸಾವಿರ ಫ್ಯಾನ್ ತೊಗೊಂಡ್.
ಮುಂಜಾನೆ ಮುಂಜಾನೆ ಈ ಹೆಂಗಸರು ಬಂದ್ರಂದ್ರೆ ಆಯ್ತು, ಇವತ್ತು ವ್ಯಾಪಾರ ಆದಂಗೆ ನಾವು. ನಡಿ ನಡಿ. ಆಯ್ತು ಹೇಳ್ರಿ ಅಕ್ಕೋರ, ತೋರ್ಸಮ್ ತೋರಿ. ಬರ್ರಿ ಕುಂದ್ರ ಬರ್ರಿ, ತೋರಿಸ್ತೀನಂತ.
ಇಲ್ಲ ಹೇಳ್ರಿ ಅಣ್ಣಾರ, ಕುಂದ್ರಕ್ಕೇನು ಟೈಮ್ ಇಲ್ರಿ, ನಾವಿನ್ನ ಮದ್ವೆಗೆ ಹೋಗ್ಬೇಕ್ರಿ, ಅದಕ್ಕೆ ಜರ ಜಲ್ದಿ ಜಲ್ದಿ ತೋರಿಸ್ರಿ.
ಈಗ ರೀ ಅಕ್ಕೋರ, ಇದು ಕ್ಯಾಟ್ಲಾಗ್ ಅದ ರೀ, ಕ್ಯಾಟ್ಲಾಗ್ದಾಗ ತೋರಿಸ್ತೀನಂತ್ರಿ. ಯಾವ್ಯಾವ ಕಂಪ್ನಿ ಅಂತ ಹೇಳ್ತೀನಿ ರೀ, ರೇಟ್ ಹೇಳ್ತೀನಿ ರೀ, ನಿಮ್ಗೆ ಯಾವ್ದು ಬೇಕು ಅದು ಕೊಡ್ತೀನಂತ್ರಿ.
ಆತ್ ಹೇಳ್ರಿ, ಜರ ಜಲ್ದಿ ಜಲ್ದಿ ತೋರಿಸ್ರಿ, ಮತ್ತ ಲಗ್ನಕ್ಕ ಲೇಟ್ ಆಗ್ತದ್ರಿ, ಏನೋ ಮದ್ವೆಗೆ ಹೋಗ್ಬೇಕ್ರಿ, ನಾ ಕಲ್ಯಾಣ ಮಂಟಪಕ್ಕೆ ಹೋಗ್ಬೇಕ್ರಿ ಅದಕ್ಕೆ.
ಆಯ್ತು ಆಯ್ತು ತೋರಿ ಅಕ್ಕೋರ, ತೋರಿಸ್ತೀನಿ ರೀ. ಈಗ ರೀ, ಇದು ಮ್ಯಾಗಿಂದ ಅದಲ್ರಿ, ಇದೇನಂದ್ರೆ ಐದು ಸಾವಿರ ಅದ ರೀ. ಈ ಕಡೆ ಬಾಜುದು ಇದು ನಾಲ್ಕೂವರೆ ಸಾವಿರ ಬರ್ತದೆ ರೀ. ಇದು ಕೆಳಗಿಂದು ನಾಲ್ಕು ಸಾವಿರದ ಎಂಟುನೂರು ಅದ ರೀ. ಹಂಗೆ ಈ ಕಡೆದು ಇದು ಬ್ಲೂ ಕಲರ್ ಅದಲ್ರಿ, ಇದು ಮೂರುವರೆ ಸಾವಿರ ಅದ ರೀ. ಮತ್ತು ಈ ಕಡೆ ಕೆಳಗಿಂದ ರೀ ಇದು ಆರೆಂಜ್ ಕಲರ್ ಅದಲ್ರಿ, ಇದೇನದಂದ್ರೆ ಆರು ಸಾವಿರ ಅದ ರೀ. ಮತ್ತು ಈ ಕಡೆ ಇದು ರೀ, ಇದು ನಾಲ್ಕು ಸಾವಿರದ ಐದುನೂರು ಅದ ನೋಡ್ರಿ. ನಿಮ್ಗೆ ಯಾವ್ದು ಬೇಕಂತೀರಿ ಅದು ತೋರಿಸ್ತೀನಿ. ನಮ್ಮ ಅಂಗಡಿಯಾಗ ಇಷ್ಟು ಕಂಪ್ನಿ ಅವ ರೀ. ಮತ್ತು ನೀವು ಟೇಬಲ್ ಫ್ಯಾನ್ ಬ್ಯಾಡ ಅಂದಿರಲ್ಲ, ಟೇಬಲ್ ಫ್ಯಾನ್ ಬಿಟ್ಟು ಮತ್ತು ಜಂಟಿ ಫ್ಯಾನ್ಗಳು ನಿಮ್ಗೆ ಯಾವ್ದು ಬೇಕಂತ ನೋಡ್ರಿ, ನೋಡ್ಕೆ ಹೇಳ್ರಿ.
ಅಲ್ರಿ ಅಣ್ಣೋರ, ನಾವು ಸಣ್ಣವ್ರು ಇದ್ದಾಗ ಒಂದು ಸಾವಿರ ದೀಡ್ ಸಾವಿರ ಕೊಟ್ರೆ ಫ್ಯಾನ್ ಬರ್ತಿತ್ರಿ. ನೀವೇನ್ರಿ ಒಮ್ಮೆ ಐದ್ ಸಾವಿರ ಆರ್ ಸಾವಿರ ಹೇಳತ್ತೀರಲ್ಲ ಫ್ಯಾನಿಗೆ? ಫ್ಯಾನ್ ತೊಳಮ ಏನ ಫ್ಯಾನಿನ ಅಂಗಡಿ ಇಡಮ ನಾವು?
ಅಕ್ಕೋರ, ನಿಮ್ಗೊಂದು ಮಾತು ಕೇಳ್ತೀನಿ ರೀ, ತಪ್ಪು ತಿಳ್ಕೊಬೇಡ್ರಿ. ನೀವು ಸಣ್ಣವರಿದ್ದಾಗ ಎಟ್ಟಿದ್ರಿ, ಈಗ ಎಟ್ಟಾಗಿರಿ? ಹಾಂ, ಏನು ಸಣ್ಣವರಿದ್ದಂಗೆ ಇವಾಗೂ ಸಣ್ಣವರೇ ಇರಿ, ಏನು ದೊಡ್ಡವರಾಗಿರಿ?
ಯಾಕತ್ತಮ್ಮ ಹೆಂಗ್ ಮಾತಾಡಕತ್ತಿಯಲ್ಲ? ಹಾ
ಮತ್ತೇನ್ರಿ ಅಕ್ಕೋರ, ಅಲ್ರಿ ನೀವು ಸಣ್ಣವರಿದ್ದಾಗಿನ ಜಮಾನ್ದಾಗ ಫ್ಯಾನಿಂದ ಕತಿ ಹೇಳ್ತಿರಲ್ಲ, ಹಾಂ, ಈಗ ನೀವು ದೊಡ್ಡವರಾಗಿರಿ, ಹಾಂ, ನಿಮ್ದು ವಯಸ್ಸು ಜಾಸ್ತಿ ಆಗಿದಿಲ್ರಿ, ಹಂಗ ಫ್ಯಾನಿಂದು ರೀ ಫ್ಯಾನನು ರೇಟು ಜಾಸ್ತಿ ಆಗ್ತಾವ್ರಿ. ಅವಾಗಿದ್ದಂಗೆ ಈಗಿರೋ ಅಂದ್ರೆ ಹೆಂಗ್ರಿ?
ತಮ್ಮ, ನಾನು ಸಣ್ಣಕ್ಕಿದ್ದಕ್ಕೆ ದೊಡ್ಡಕ್ಕಾಗೀನಿ ಖರೆ, ಹೌದು. ಫ್ಯಾನ್ ಏನ್ ದೊಡ್ಡದಾಗ್ಯದನು? ಫ್ಯಾನ್ ಅಟ್ಟೆ ಅದಿಲ್ಲ.
ಬಾರಿ ಹೇಳಿದ್ರು ನೋಡ್ರಿ ಅಕ್ಕೋರ. ಅಲ್ರಿ ಅಕ್ಕೋರ, ಫ್ಯಾನು ದೊಡ್ಡದಾಗಲ್ರಿ, ಫ್ಯಾನ್ ಅಟ್ಟೆ ಇರ್ತದ. ಬೇಕಂದ್ರೆ ಇನ್ನ ಫ್ಯಾನ್ ಸಣ್ಣ ಮಾಡ್ತಾರೆ ಖರೆ, ಆದ್ರ ಫ್ಯಾನಿಂದು ಕ್ವಾಲಿಟಿ ಚೇಂಜ್ ಆಗ್ತದ್ರಿ ಕ್ವಾಲಿಟಿ. ಅವಾಗ ಯಾವಾಗ ತೊಗೊಂಡು ಫ್ಯಾನ್ಗಳು ಒಂದೇ ವರ್ಷ ತನ ಬರ್ತಿದ್ವು ರೀ, ಈಗ ತೊಗೊಂಡು ಹತ್ತು ವರ್ಷ ಇಪ್ಪತ್ತು ವರ್ಷ ತನ ಏನಾಗಲ್ರಿ ಫ್ಯಾನ್ಗಳು. ಮತ್ತು ಫ್ಯಾನಿನ ಒಳಗೆ ಹಾಕವು ಮಷಿನ್ಗಳು ಎಲ್ಲ ಭಾಳ ತುಟ್ಟಿ ಅವರಿ ಈಗ, ಅವಾಗಿನಂಗೆ ಇಲ್ರಿ ಈಗ. ಹಾಂ, ಸಸ್ತಾ ಮಾಲ್ ಇಲ್ರಿ ಈಗ, ಎಲ್ಲ ಭಾಳ ತುಟ್ಟಿ ಅವರಿ. ಗರಿ ಬೇಕಂದ್ರೆ ತಗೋರಿ ಅಕ್ಕೋರ, ಬ್ಯಾಡ ಅಂದ್ರೆ ಬಿಡ್ರಿ, ಏನು ಜುಲ್ಮಿ ಇಲ್ರಿ. ಇಷ್ಟವ ನೋಡ್ರಿ ಅಷ್ಟೇ.
ಅರೇ ಸವಿತಾ, ಈ ಅಂಗಡಿಯವ್ರದ್ದು ಜೊತೆ ಯಾಕೆ ಸುಮ್ಮನೆ ಜಗಳ ಬಿಡು, ನಾವು ಬೇರೆ ಅಂಗಡಿಗೆ ಹೋಗೋಣ ಬಾ. ಸುಮ್ಮನೆ ಇಲ್ಲಿ ನಿಂತ್ಕೊಂಡು ಜಗಳ ಮಾಡಿದ್ರೆ ಏನು ಉಪಯೋಗ ಇಲ್ಲ. ನಡಿ ಬೇರೆ ಅಂಗಡಿಗೆ ಹೋಗೋಣ, ಯಾಕಂದ್ರೆ ಮದ್ವೆಗೆ ತಡ ಆಗ್ಬಿಡುತ್ತೆ ಆಮೇಲೆ.
ಹೌದಾ ಸವಿತಾ, ಸುಮ್ಮ ಬೇರೆ ಅಂಗಡಿ ಹೋಗೋಣ ನಡಿ. ಇವ ಯಾಕೋ ಭಾಳ ಮಾತಾಡಕತ್ತಾನ. ಹ್ಮ್ ಯಾಕಿರ್ಲಕ್ಕ ಇವನು ಫ್ಯಾನ್ ಇವನೇ ಇಟ್ಕೊಳಕ. ಬೇರೆ ದುಕಾನ್ಗೆ ಹೋಗಮ್ ನಡಿ ನಾವು.
ಆತ ಆತ್ ತೋರಿ ಅಕ್ಕೋರ, ನಿಮ್ಗೆ ಎಲ್ಲಿ ಬೇಕಲ್ಲಿ ತಗೋರಿ ಅಕ್ಕೋರ. ನಮ್ಮ ಅಂಗಡ್ಯಾಗ ಅಷ್ಟು ಸಸ್ತದಂತೂ ಇಲ್ರಿ. ಒಂದು ಸಾವಿರ, ಎರಡು ಸಾವಿರ, ದೀಡ್ ಸಾವಿರಕ್ಕೆಲ್ಲ ನಮ್ಮ ಅಂಗಡ್ಯಾಗ ಫ್ಯಾನ್ಗಳು ಇಲ್ರಿ. ಆ, ನಾವೆಲ್ಲ ಕಂಪ್ನಿ ಮಾಡಿರ್ತೀವಿ ರೀ. ನಿಮ್ಗೆ ಎಲ್ಲಿ ಬೇಕಲ್ಲಿ ತಗೋರಿ.
ಆತ್ ತಗೊಳಪ್ಪ, ನೀನ್ ಅಂಗಡಿಯಾಗ ಇಲ್ಲ ಅಂದ್ರೆ ಬಿಟ್ಕೋ, ನಾ ಬೇರೆ ಅಂಗಡಿಗೆ ಹೋಗ್ತೀವಿ. ನಡಿಯ ಸವಿತಾ ನಡಿ. ಹ್ಮ್, ಬೇರೆ ಅಂಗಡಿ ಹೋಗಮ್ ನಡಿ. ಎಲ್ಲ ತಕ್ಕ ನೀ ಹಿಂದಕ್ಕೆ ಬಾಯ್ ಕಡೆ. ನೀ ಸುಮ್ಮನೆ ಅವು ಕಂಪ್ನಿ ಈ ಕಂಪ್ನಿ ಅವೆಲ್ಲ ಏನು ಬೇಡ ನಮಗೇನು. ಒಂದು ಕೊಡೋದದ ಕೊಡೋದು ಕೊಟ್ರೆ ಆಯ್ತು. ತಾಯಿಗೆ ಯಾಕೆ ಬರ್ಲಕ್ಕ, ಏನು ಯಾಕೆ ಬರ್ಲಕ್ಕ, ನಾವೇನು ಮಾಡೋದಿರ್ತದ? ಬಾಯ್ ಕಡೆ ಬಾ. ಆತ್ ತೋರ್ವಾ, ಹೋಗು, ನೀನೇ ಹೋಗಕ್ಕೆ ತಗೋ ಹೋಗು.
ಬರ್ರಿ ಅಕ್ಕೋರ, ಬರ್ರಿ. ಏನು ಬೇಕಾಗಿತ್ರಿ? ಬರ್ರಿ.
ಈಗ ಅನ್ನೋರ ನಾವು ಮದ್ವೆಗೆ ಹೊಂಟೀವ್ರಿ. ಮದ್ವೆಗೆ ಏನಾದ್ರ ಒಂದು ಫ್ಯಾನ್ ಕೊಡ್ಬೇಕಂತ ಮಾಡೀವ್ರಿ. ಅದಕ್ಕೆ ಆ ಕಂಪ್ನಿ ಈ ಕಂಪ್ನಿ ಆ ಕಂಪ್ನಿ ಹೇಳಕ್ ಹೋಗ್ಬೇಡ್ರಿ ನಮಗೆ. ನಾವೇನು ಕಂಪ್ನಿ ತೊಗೊಂಡ್ ಕೇಸಿಂದ ಅಡ್ವರ್ಟೈಸ್ಮೆಂಟ್ ಮಾಡ್ಬೇಕಾಗಿಲ್ರಿ. ಅದಕ್ಕೆ ಈಗ ರೀ ಎರಡು ಸಾವಿರ ರೂಪಾಯಿ ಒಳಗ ಹೊರಗ ಯಾವ್ದಾರ ಒಂದು ಚಲೋ ಅದು ಫ್ಯಾನ್ ಬರ್ತೈತೆ ಕೊಟ್ಟು ಬಿಡ್ರಿ. ಸುಮ್ಮನೆ ನಾವು ಅದು ಇದು ಏನು ಅನ್ನಕ್ ಹೋಗಲ್ರಿ. ಯಾವ್ದು ಬರ್ತದ ನೋಡ್ರಿ, ನೋಡ್ಕೆ ಕೊಟ್ಬಿಡ್ರಿ.
ಹಂಗಂತೀರಿ ಅಕ್ಕೋರ? ಆ ತೋರೆಲ್ಲ ಎರಡು ಸಾವಿರ ಅವರಿ, ದೀಡ್ ಸಾವಿರ ಅವರಿ, ಎಲ್ಲ ಥರದ್ದು ಅವರಿ ನಮ್ಮಲ್ಲಿ ಫ್ಯಾನ್ಗಳು. ನೀವೇನು ಕಂಪ್ನಿ ಬ್ಯಾಡ ಅಂದಿರಲ್ರಿ. ಹ್ಞೂ, ಆತ್ ತೋರಿ, ಆರಾಮ ಕೊಡ್ತೀನಂತ ತೋರ್ನ. ಕುಂದ್ರಿ, ಒಂದು ಹತ್ತು ನಿಮಿಷ ಕೂಡ್ರಿ, ಪ್ಯಾಕ್ ಮಾಡೇ ಕೊಡ್ತೀನಂತ್ರಿ. ಹಾಂ.
ಆತ್ ತೋರಿ ಅಣ್ಣಾರ, ಒಂದು ಹತ್ತು ನಿಮಿಷ ನಿಂದಿರ್ತೀವತ್ರಿ. ಜರ ಲಗುನ್ ಲಗುನ್ ಮಾಡ್ರಿ. ನೋಡ ನೀನು, ಸಾವಿರ ದೇಡ್ ಸಾವಿರ ಅಂತ ಹೇಳ್ತಾನ. ಅವ ಭಾಡೆ ನೋಡವ, ಎಷ್ಟು ನಾಟಕ ಮಾಡ್ದವ. ಆ ಅಲ್ಲ, ಅವನಿಗೆ ಗಿರಾಕಿ ಬೇಕಾಗಿದ್ದಿಲ್ಲ ಅಂತ ಕಾಣ್ತದವ. ಆ, ಚಲೋ ಮಗಲ್ದಾಗ ಎದ್ದಿಲ್ಲ ಅಂತ ಕಾಣ್ತದ ಇವತ್ತವ. ಅದಕ್ಕೆ ಅಟ್ ನಾಟಕ ನಡೆಸಿದ್ದ ಬಿಡು. ಒಂದೇನ ಒಂದು ಬುಂದೆ ಅಂಗಡಿ ಅಂತ ತಿಳ್ಕೊಂಡಿದ್ದೆ ನಾವು ಸೋಗ್ಲಾಡಪ್ಪ ಬಿಡು. ಹ್ಞೂ ಕರೆ ನೋಡ shanthakka, ಅಲ್ಲ ಎಂತ ಮನಸ್ಸು ಮರ ಇದ್ದಿರ್ಬೇಕವ. ಮುಂಜಾನೆ ಮುಂಜಾನೆ ಎದ್ದು ಚಲೋ ಗಿರಾಕಿ ಬಿಟ್ಟು ಕೇಸಿಂದ ಇದು ಮಾಡ್ತಾವ. ಈ ಸಂಭಾಳ್ಸ್ ಕೇಸಿಂದ ಕೊಡ್ಬೇಕವ ಅಂಗಡಿಯರು. ಅಂಗಡಿಯರು ಸಂಭಾಳ್ಸ್ಕೊಂಡು ಕೊಟ್ರೆ ಎಲ್ಲ ಹೋತಾವ ತಾವೇ. ಆತ್ ತೋರ್ವಾ, ಅಂತೂ ಇಂತೂ ಫ್ಯಾನ್ ತಗೊಳ್ಳೋದಾಯ್ತಲ್ಲ. ಇನ್ನೇನೇನು ಇದಕ್ಕೆ ಹೋಗಮ್ರಂತ. ಬಡ ಬಡ ಮದ್ವಿಗೆ ಇಟ್ಟು ಹೋಗಿ ಕೇಸಿಂದ ಇನ್ನ ಆಟೋಕ್ಕೆ ಹೋಗಮ್ರೆ ಬಸ್ಸಿಗೆ ಹೋಗಮ್ರೆ? ಅರೇ ನಕ್ಕೋಗೆಮ್ಮ, ಬಸ್ಗೆ ಯಾರು ಹೋಗ್ತಾರೆ? ಬಸ್ಗೆ ಬಸ್ಗೆ ಹಿಡ್ಕೊಂಡು ಅಲ್ಲಿ ಮತ್ತೆ ನಡಿಬೇಕು ಇಲ್ಲಿ ನಡಿಬೇಕು ಅಂತ ಆಗುತ್ತೆ. ಬಿಸಿಲಿಗೆ ಜಾಸ್ತಿ ಐತೆ, ಬೇಡ ಆಟೋಗೆ ಹೋಗ್ಬಿಡೋಣ. ಏನು ಹತ್ತತ್ತು ರೂಪಾಯಿಗೆ ತಗೋತಾರೆ ಅಷ್ಟೇ ಅಲ್ಲ, ಹೆಂಗೂ ಬಸ್ಗೆ ಫ್ರೀಗೆ ಬಂದಿದ್ದೀವಿ, ಈಗ ಆಟೋಗೆ ಹತ್ತತ್ತು ರೂಪಾಯಿಗೆ ಕೊಟ್ಟು ಜಲ್ದಿ ಜಲ್ದಿ ಹೋಗಕ್ಕೆ ಬರ ಬಂದ್ಬಿಡೋಣ. ಅಲ್ಲ ಬೇಗಮ್ಮ, ಎಟ್ಟರ ಅರ್ಜೆಂಟ್ ಅದಲ್ಲ ನಿನಗ? ಅದೇ ಹತ್ತು ರೂಪಾಯಿ ಉಳಿದ್ರೆ ಎದಕ್ಕಾರ ಆಗಲ್ಲ? ಅರೇ ಚೋಡೋಗೆ ಅಮ್ಮ, ಎಷ್ಟು ಉಳಿಸಿ ಉಳಿಸಿ ಏನ್ ಮಾಡೋದೈತೆ? ನೋಡಿ, ನೀವು ಎಲ್ಲ ಎಷ್ಟು ಚಂದ ಚಂದ ಬಟ್ಟೆ ಹಾಕೊಂಡ್ ಬಂದಿದ್ದೀರ, ನಾವು ನೋಡಿ ಎಷ್ಟು ಚಂದ ಬಟ್ಟೆ ಹಾಕೊಂಡ್ ಬಂದ್ರು ಏನಿಗೆ ಉಪಯೋಗನೇ ಇಲ್ಲ. ಅದಕ್ಕೆ ಈ ಬುರ್ಕಾಗೆ ಹಾಕೊಂಡು ನಾವು ದುಪ್ತಾಗೆ ಬರಕ್ಕೆ ಆಗಲ್ಲ ನಮಗೆ, ನಡಿಯಕ್ಕೆ ಆಗಲ್ಲ ನಮಗೆ, ಅದಕ್ಕೆ ಆಟೋಗೆ ಹೋಗ್ಬಿಡೋಣ. ಅಯ್ಯ ಆತ್ ತಗೋ ಬೇಗಮ್ಮ, ಆತ್ ತಗೋ, ನೀನು ಆಟೋಕ್ಕೆ ಹೋಗಮಂತ. ಸುಮ್ಮನೆ ಇರ್ತಾನೆ ತಿರುಗಾಡಿ ಬ್ಯಾಸರ ಆಗೈತೆ ನಮಗೂನು. ಜರ ಹೋಗಿ ತಣ್ಣ ಕುಂದ್ರಂಗಾಗ್ಯದ ಈ ಬ್ಯಾಸ್ಗಿನಾಗ ಎಲ್ಲರ ಮದುವೆ ಹೋಗ್ಬೇಕಂದ್ರ ಬ್ಯಾಸರ ಇರ್ತದ. ಹೋಗಮ್ಮ ತಗೋ, ಹೋಗ್ಕೆಸಿಂದ ಸುಮ್ಮನೆ ಆಟೋಕ್ಕೆ ಹೋಗ್ಬಿಡಮೆ ಲತಾ. ಯಾಕ? ಅಯ್ಯ ಆತ್ ತಗೋರಿ, ಆಟೋಕ್ಕೆ ಹೋಗಮ್ರತ್ತ, ಹೋಗಿ ಜಲ್ದಿ ಹೋಗಮ್ರತ್ತ ಅಂದ್ರೆ ಜಲ್ದಿನೂ ಹೋಗ್ತೀವಿ. ಸುಮ್ಮ ಜಲ್ದಿ ಮದುವೆ ಮುಗಿಸ್ಕೊಂಡು ಮತ್ತೆ ಹೋಗಮತ್ತ. ಬಂದು ಸಂಜೆ ಕಡೆ ಮತ್ತೆ ಮಳೆ ಬಂತು ಅದು ಬಂತು ಅಂದ್ರೆ ಸುಮ್ಮನೆ ಕಿರಿಕಿರಿ ಆಗ್ತದ ಅದಕ್ಕೆ.
ಏವ shanthakka, ನೀ ಅಕ್ಕಿ ಸಿಕ್ಕಳು ಈಕಿ ಸಿಕ್ಕಳು ಅಂತೇಳಿ ಮಾತಾಡ್ಕೊಂಡು ಕುಂದ್ರಬೇಡ ಬಿಡು ಬಾ ಯವ್ವ ಅಲ್ಲಿ. ಹ್ಮ್, ಜಲ್ದಿ ಜಲ್ದಿ ಲಗ್ನ ಮುಗಿಸ್ಕೊಂಡು ಜಲ್ದಿ ಬರಂಬ್ರತ್ತ ಮತ್ತೆ. ಮತ್ತೆ ಸಂಜೆ ಕಡೆ ಮಳಿಗಳು ಬತ್ತಂದ್ರ ಹೈರಾಣ ಆಗ್ತದ ಮತ್ತೆ.
ಅಯ್ಯ ಸೋಗ್ಲಾಡಿ, ನಾ ಯಾವಾಗ ಮಾತಾಡ್ತೀನಿ ಅಲ್ಲಿ? ಏನಾಗೇನೋ ನನಗೇನೋ ಪರಿಚಯ ಇರೋರು ಇರ್ತಾರೆ ಅಲ್ಲಿ, ಯಾರನ್ನ ಬೀಗರು ಬಿಜ್ರು ಬಂದಿರ್ತಾರ ಮಾತಾಡ್ಸ್ಲಕ್ಕ. ನೀ ಭಾರಿ ಹೇಳಾಕಿದೀವಿ. ಹಾ ಗಿರ್ಜವ್ವ ನಮಗೆ ಸಂಬಂಧಿಕರನು ಸುಮ್ಮ ಗೆಳತರ ತೇಳಿ ಹೋದಂಗಟ್ಟ. ಹ್ಮ್ ಯಾವಾಗ ನೋಡಿ ಮಾತಾಡೋ ತಗೋ, ಜಲ್ದಿನೇ ಬರಮ್ರತ್ತ. ಹ್ಮ್ ಆತ್ ತೋರ್ವ, ಫ್ಯಾನ್ ತಂದು ನೋಡವ, ತೋರಿ ತೋರಿ ನಡ್ರಿ. ರೊಕ್ಕನ ಕೊಡ್ತೀನವ ಎಲ್ಲರೂ, ಆಮೇಲೆ ಐದೈದು ರೂಪಾಯಿ ಕೊಡ್ರಿ ನೋಡ್ರಿ.
ಅಯ್ಯ ಆತ್ ಹೇಳ್ಬಾ, ಕೊಡ್ತೀವ ತಗೋ. ಏ ಅವ್ವ, ಶಾಂತವಕ್ಕರು ಬಂದ್ರಲ್ಲ, ಬರ್ರಿ ಶಾಂತವಕ್ಕ ಬರ್ರಿ. ಎಡ್ತಾಯ್ತಲ್ಲ, ಅವಾಗ ನೋಡತ್ತೀನಿ, ಈಗ ಬರ್ತೀನಿ ಆಗ ಬರ್ತೀನಿ ಅಂತ ಈಗ ಬಂದ್ರಲ್ಲ, ಬರ್ರಿ. ಆ, ಬರ್ರಿ. ಅಲ್ಲಿ ಎಲ್ಲರೂ ಬಂದಿರಿ. ಲತಾ ಬೇಗಮ್ಮ, ನೀನು ಬಂದಿದ್ದಿ, ಬಾ ಬಾ ಬಾ.
ಹ್ಞೂ, ನೀನ ಮುಂಜಾನೆ ಮುಂಜಾನೆ ಬಸ್ ಸಿಗ್ಬೇಕಲ್ಲ, ಬಸ್ ಸಿಗ್ಲಿಲ್ವಾ, ಅದಕ್ಕೆ ಜರ ತಡ ಆಯ್ತು ನೋಡ ನೀನ. ಆಯ್ತು, ಅಕ್ಕಿ ಕಾಳು ಬಿದ್ದು ಅನ್ನು.
ಹ್ಞೂನ ಶಾಂತವಕ್ಕ, ಅಕ್ಕಿ ಕಡೆ ಈಗ ಜಸ್ಟ್ ಬಿದ್ದು ನೋಡು. ಆ, ಬರ್ರಿ, ಫೋಟೋ ತಗೋಕತ್ರಿ ಬರ್ರಿ.
ಗಿರ್ಜಕ್ಕ ಚಂದದ ನೋಡ ಜೋಡಿ, ಚಂದದ ನಿಮ್ಮ ತಮ್ಮನ ಹೆಂಡತಿ.
ಹ್ಞೂ, ನನ್ನ ಚಂದಳ ನೋಡು.
ಅರೇ ಗಿರ್ಜಂದು ಅಕ್ಕ, ನಿಮ್ದು ಶಾದಿನಾಗೆ ಸಾಡಿಗೆ ಉಟ್ಕೊತಿಲ್ಲ ಏನು, ಡ್ರೆಸ್ಗೆ ಹಾಕೋತಾರೇನು?
ಅಯ್ಯ ಬೇಗಮ್ಮ, ಇವಾಗ ಯಾರು ಸೀರೆ ಉಟ್ಕೋತಾರ? ಈಗೆಲ್ಲ ಹೊಸ ಟ್ರೆಂಡ್ ಅದ ಇದು. ಆ, ಈಗೆಲ್ಲ ಅವರೆಲ್ಲ ಓದೋರು ಇರ್ತಾರವ, ಅವರೆಲ್ಲ ಅವರು ಇಷ್ಟ ಬಂದಂಗೆ ಮಾಡ್ಕೋತಾರ. ಆ, ಸೀರೆ ಗೀರಿಗೆಲ್ಲ ಉಟ್ಕೊಳಂಗಿಲ್ಲ. ಅದೇನೋ ರಿಸೆಪ್ಷನ್ ಟೈಪ್ ಮಾಡ್ತಾರಲ್ಲ, ಹಂಗೆ ಮಾಡತ್ತಾರ ನೋಡು.
ಏ ವಾ ಬೇಗಮ್ಮ, ಈಗೆಲ್ಲ ಹಿಂಗೆ ಅದ ಬಿಡು. ಒಟ್ನಾಗ ಚಂದರ ಬಿಡು, ಚಂದರ ಬಿಡು ಗಿರ್ಜಾ. ನಿಮ್ಮ ತಮ್ಮ ತಮ್ಮ ಹೆಂಡತಿ ಇಬ್ರು ಚಂದ ಕಾಣತ್ತಾರ. ನಗರ್ ತೆಗಿ ಸಂಜೆಗೆ.
ಹ್ಞೂ ಆಯ್ತು shanthakka, ನೀ ಹೇಳಿ ಎಲ್ಲ ಮತ್ತೆ ತೆಗಿತಿ ತಗೋ. ನೀನು ಚಂದ ಕಾಣಕತ್ತೀವ, ಭಾರಿ ಬಂದಿ ಬಿಡು ಇವತ್ತೇನು.
ಏ ವಾ, ಮುಂಜಾನೆ ಹಿಡಿದು ಎಲ್ಲರೂ ಹಿಂಗೆ ಹೇಳತ್ತಾರವ ನಂಗೆ. ಬಿಡು, ನಾನು ನಗರ್ ತೆಕ್ಕೋತೀನಿ ಬಿಡುವ.
ಅಲ್ಲ ಶಾಂತವಕ್ಕ, ನೀನ್ ಜೋಡಿ ನಿಮ್ಮ ಮಾಲಕ್ನ ಕರ್ಕೊಂಡ್ ಬಂದ್ಬಿಟ್ಟಿದಂದ್ರ ನಿಮ್ ನಿಮಗೂ ಇಬ್ರಿಗೆ ನಿಂದ್ರಿಸಿ ಮದ್ವಿನ ಮಾಡ್ಬೇಕು ಮಾಡ್ಬಿಡ್ತಿದ್ವಿ ನೋಡುವ ಇವತ್ತ. ಹಂಗೆ ರಿಯಾಗಿ ಬಂದಿ ಮತ್ತ.
ಏ ಹೋಗವ, ನೀ ಭಾರಿ ಹೇಳತ್ತಿದ್ದೀನಿ ನಡೀತದೆ.
ಎಲ್ಲರೂ ಊಟ ಮಾಡ್ಕೊಂಡ ಹೊರ ಮತ್ತೆ ಹಂಗ ಹೋಗ್ಬೇಡ್ರಿ. ಆ, ಯಾಕಂದ್ರೆ ನನ್ಗೆ ಮತ್ತೆ ಅಲ್ಲಿ ಕೆಳಗೆ ಬರೋಕ್ಕಾಗಲ್ಲ, ಇಲ್ಲಿ ಬಂದವ್ರಿಗೆ ಕರಿಬೇಕಾಗ್ತದ ಅದಕ್ಕೆ.
ಆತ್ ತೋರ್ವ, ನಾವೆಲ್ಲ ಊಟ ಮಾಡ್ಕೊಂಡು ಹೋಗ್ತೀವಿ. ಅನ್ನಂಗ ನಿಮ್ಮ ಅವ್ರು ಸಿಕ್ಕಿದ್ರಲ್ಲಿ ಅಲ್ಲ, ನಿಮ್ಮ ಅವ್ರ ಕೈಗೆ ಕೊಟ್ಟಿವಿ. ಇಲ್ಲಿ ಎಲ್ಲಿ ತರೋದಂತ ಹೇಳಿ ಕಿಸಿನ ಚಂದ ಕಾಣಿಸಲ್ಲ, ಎದಕ್ಕೆ ತರೋದಂತ ಹೇಳಿ ಫ್ಯಾನ್ ತಂದಿದ್ವಿ, ಅದಕ್ಕೆ ಅಲ್ಲೇ ಕೊಟ್ಟಿವಿ ಮತ್ತೆ.
ಏ ನಿಮ್ಮ ಕೊಡಿಗೊಳೆ ಫ್ಯಾನ್ ಏನೆಲ್ಲ ಯಾಕೆ ತರಕ್ ಹೋಗಿದ್ರಿ? ಹಂಗ ಬಂದ್ರೆ ನಡೀತಿದ್ದಿಲ್ಲ ನೋಡಿ.
ಏ ಹಂಗೆ ಬರ್ತಾರ ನಿನ್ನ? ನಾವು ಬಟ್ಟೆ ತರ್ಬೇಕಂದ್ರೆ ಅವೇನು ಬಟ್ಟೆ ಉಟ್ಕೊಳ್ಳವು, ಅವೇನು ಬರೀ ಎಲ್ಲಾರು ಬಟ್ಟೆನೇ ಮಾಡ್ತಾರೆ, ಅದಕ್ಕೆ ಬೇಡ ಅಂತೇಳಿ ಫ್ಯಾನ್ ತಗೊಂಬಂದೀವಿ. ಮತ್ತೆ ನೋಡ ಮತ್ತೆ.